ಹಾಯ್ ಹಲೋ ಎಲ್ರಿಗೂ ನಮಸ್ಕಾರ, welcome back to my channel. ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ಪಾಪು ಆಲ್ರೆಡಿ ಮಲಗಿದ, ಸೊ ಆ ಗ್ಯಾಪಲ್ಲಿ ವೀಡಿಯೋ ಮಾಡ್ಕೊಂಬೋಣ, ಅವನಿದ್ರೆ ಸ್ವಲ್ಪ ಕಷ್ಟ ಅಂತ ಅಂದ್ಕೊಂಡು ಆಚೆ ಬಂದೆ. ಸೊ ಇವತ್ತು ಸಹ ನಾನು ಹೇರ್ ವಾಶ್ ಮಾಡ್ಕೊಂಡಿದ್ದೆ. ಸೊ ಚೆನ್ನಾಗಿ ಬಿಸಿಲಿತ್ತಲ್ಲ, ಸೊ ಟ್ರೈ ಮಾಡ್ಕೊಳ್ಬೇಕು ಹೇರ್ನ. ತುಂಬ ಜನ ನನಗೆ hairfall ಸಮಸ್ಯೆಗೆ ಟಿಪ್ಸ್ ಹೇಳಿ ಅಕ್ಕ ಅಂತ ಕೇಳ್ತಾಯಿದ್ರು. ಸೊ ಹಾಗಾಗಿ ಅವ್ರಿಗೆ ಸ್ವಲ್ಪ ಅದ್ರ ಬಗ್ಗೆ ವೀಡಿಯೋ ಮಾಡ್ತೀನಿ ಅಂತ ಹೇಳಿದ್ದೆ. ಸೊ ಇವತ್ತು ಟೈಮ್ ಸಿಕ್ತು, ತುಂಬ ದಿವಸ ಮಾಡಬೇಕು ಅಂದ್ಕೊಂಡೆ ಆಗಿರಲಿಲ್ಲ. ಸೊ ಹಾಗಾಗಿ ಇವತ್ತು ವ್ಲಾಗ್ ಮಾಡೋಣ ಅಂತ ಅಂದ್ಕೊಂಡು ಸ್ಟಾರ್ಟ್ ಮಾಡಿದ್ದೀನಿ. ಸುಮಾರು ಹನ್ನೆರಡು ಗಂಟೆ ಏನೋ ಆಗಿತ್ತು. ಇವತ್ತು ನಾನು ಸ್ವಲ್ಪ ಟೆಂಪಲ್ಸ್ಗಳಿಗೆ ಹೋಗಿ ಬಂದೆ, ಪಾಪು ಮಲಗಿದ್ದ. ಆ್ಯಂಡ್ ಮೇಯ್ನ್ ಥಿಂಗ್ಸ್ ಬಂದುಬಿಟ್ಟು ಯಾವ ಸಮ್ ಯಾವುದು ರೀಸನ್ಸ್ಗೆ ನಮಗೆ hairfalls ಎಲ್ಲ ಆಗುತ್ತೆ ಅಂತ ಅಂತಂದರೆ, ಜೆನೆಟಿಕ್ ಪ್ರಾಬ್ಲಮ್ ಇದ್ದರೆ, ಮೀನ್ಸ್ ನಮ್ಮ ಅಮ್ಮ ಅವ್ರಿಗೆಲ್ಲನೂ ಏನಾದರೂ hairfall ಜಾಸ್ತಿ ಇದ್ದರೆ ಆ ಥರದಿಂದನೂ ಸಹ ನಮಗೆ hairfall ಸ್ವಲ್ಪ ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಬಂದುಬಿಟ್ಟು ನಮ್ಮ ಇಮ್ಯೂನ್ ಸಿಸ್ಟಮ್ ಕಮ್ಮಿ ಆದರೆ, ಇಮ್ಯುನಿಟಿ ಪವರ್ ಕಮ್ಮಿ ಆದರೆ, ಮೀನ್ಸ್ ನಮಗೆ ಜಾಸ್ತಿ ಫೀವರ್ ಅಥವಾ ಕೋಲ್ಡೆಲ್ಲ ಆದಾಗ ನಮಗೆ ಸ್ವಲ್ಪ ನಮ್ಮ ಇಮ್ಯೂನ್ ಸಿಸ್ಟಮ್ ಕಮ್ಮಿ ಆಗಿರುತ್ತಲ್ವ, ಆವಾಗ ಸಹ hairfall ಸಮಸ್ಯೆ ಆಗುತ್ತೆ. ಆ್ಯಂಡ್ ಮೆಡಿಕೇಷನ್ಸ್ ತೊಗೊಂಡ್ರೆ, ಮೀನ್ಸ್ ಮೆಡಿಕೇಷನ್ಸ್ ಅಂತಂದರೆ ಕೊಲೆಸ್ಟ್ರಾಲ್ ಎಲ್ಲ ಕಮ್ಮಿ ಮಾಡ್ಕೊಳ್ಳೋಕ್ಕೆ ಕೆಲವೊಬ್ಬರು ಮೆಡಿಕಲ್ಸ್ ಅಲ್ಲಿ ತೊಗೊಳ್ತಿರ್ತಾರಲ್ಲ ಮೆಡಿಸಿನ್ಸು, ಆ ರೀಸನ್ಗೆ ಆ ವಿಷಯಕ್ಕೂ ಸಹ ಆಗುತ್ತೆ. ಆ್ಯಂಡ್ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆದಾಗ hairfall ಎಲ್ಲ ಆಗುತ್ತೆ. ನ್ಯೂಟ್ರಿಷನಲ್ ಕೊರತೆ ಆದಾಗ, ಮೀನ್ಸ್ ವಿಟಮಿನ್ಸ್ ಮಿನರಲ್ಸ್ಗಳು ಪ್ರೋಟೀನ್ಸ್ ಕೊರತೆ ಎಲ್ಲ ಆದಾಗ, ವಿಟಮಿನ್ ಬಿ ಟ್ವೆಲ್ ಸಿಕ್ಸ್ ಆ ಥರದ್ದೆಲ್ಲ ಸಮಸ್ಯೆ ಇದ್ದಾಗ ಅದ್ರ ಡಿಫಿಷಿಯನ್ಸಿಂದನೂ ಸಹ. ರೇಡಿಯೇಷನ್ಸ್ಗಳು ಒಬ್ಬೊಬ್ಬರು ಕೀಮೋಥೆರಪಿ ಎಲ್ಲ ಮಾಡಿಸ್ಕೊಳ್ತಾರಲ್ವ, ಅದ್ರ ರೇಡಿಯೇಷನ್ಸ್ಗಳೆಲ್ಲ ಇರುತ್ತಲ್ವ, ಸೊ ಅದರಿಂದನೂ ಸಹ ಎಫೆಕ್ಟ್ ಆಗಿಬಿಟ್ಟು ನಮಗೆ hairfall ಆಗುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ನಾವು ಎಲೆಕ್ಟ್ರಾನಿಕ್ ಮೆಷಿನ್ಸ್ಗಳನ್ನ ಯೂಸ್ ಮಾಡ್ತೀವಿ ಹೇರ್ ಡ್ರೈ ಮಾಡ್ಕೊಳ್ಳೋದಕ್ಕೆ, ಆ್ಯಂಡ್ ಸ್ಟ್ರೈಟ್ನಿಂಗ್ ಕ್ರಂಪಿಂಗ್ ಎಲ್ಲ ಯೂಸ್ ಮಾಡ್ತಾರಲ್ಲ, ಸೊ ಆ ಟೈಮ್ಗಳಲ್ಲೂ ಸಹ ನಮಗೆ hairfall ಆಗುತ್ತೆ. ಅಂದರೆ ಟೈಟಾಗಿ ನಾವು ಹೇರ್ ಬ್ಯಾಂಡ್ನ ಹಾಕ್ಕೊಳ್ತೀವಿ. ಸೊ ಹೈ ಪಾಲಿಟೇಲ್, ನಮ್ಮ ಎತ್ತರವಾಗಿ ನಾವು ಪಾಲಿಟೇಲ್ ಹಾಕ್ಕೊಳ್ಳೋದ್ರಿಂದ, ಹೇರ್ ಬ್ಯಾಂಡ್ಸ್ನ ಟೈಟಾಗಿ ಹಾಕ್ಕೊಳ್ಳೋದ್ರಿಂದ ನಮ್ಮ ಹೇರ್ ರೂಟ್ಸಿಂದ ಸ್ವಲ್ಪ ಲೂಸ್ ಸಿಕ್ಕುತ್ತಲ್ವ, ಸೊ ಹೇರ್ಗಳದ್ದು ಸೊ ಸ್ಟ್ರೆಂತ್ ಎಲ್ಲ ಕಮ್ಮಿ ಆಗಿಬಿಟ್ಟು hairfalls ಆಗುತ್ತೆ. ಸೊ ಈ ಇಷ್ಟೊಂದು ವಿಷಯಗಳಿಂದನೂ ಸಹ ನಮಗೆ hairfall ಆಗುವಂಥ ಚಾನ್ಸಸ್ ಇರುತ್ತೆ. ಸೊ ಆದಷ್ಟು ನೀವು ನಿಮ್ಮ ಹೇರ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ, ಹೆಲ್ತಿ ಫುಡ್ಸ್ ತಿನ್ನಿ, ರಿಚ್ ಪ್ರೋಟೀನ್ ರಿಚ್ ಇರುವಂಥ ಫುಡ್ಗಳನ್ನ ತಿನ್ನಿ, ಲೈಕ್ ಎಗ್ ಆಗಿರಲಿ, ಸ್ಪಿನಚ್ ಮೀನ್ಸ್ ಪಾಲಕ್ ಸೊಪ್ಪು, ಯಾವ್ಯಾವ ಆ್ಯಂಡ್ ಹಸಿರು ತರಕಾರಿಗಳು, ಒಳ್ಳೆ ಇಮ್ಯುನಿಟಿ ಸಿಸ್ಟಮ್ ಹೆಚ್ಚು ಮಾಡೋಂತಹ ಆರೆಂಜ್ ಆಗಲಿ, ವಿಟಮಿನ್ ಸಿ ರಿಚ್ ಇರುವಂಥ ಫುಡ್ಸು ಆ ಥರದ್ದೆಲ್ಲನೂ ಸಹ ಸೇವಿಸಿ ಆದಷ್ಟು. ಆ್ಯಂಡ್ ನಿಮ್ಮ ಹೇರ್ನ ಡ್ರೈ ಮಾಡ್ಕೊಳ್ಳೋಕ್ಕೆ ಆದಷ್ಟು ಬಿಸಿಲನ್ನೇ ಉಪಯೋಗಿಸಿ. ಸೊ ಅದರಿಂದ ತುಂಬ ಬೆನಿಫಿಟ್ ಇದೆ ನಮ್ಮ ಹೇರ್ ಗ್ರೋತ್ಗೆ ಅಂತ ಹೇಳ್ತೀನಿ. ಸೊ ಮೇಯ್ನ್ ಬಂದುಬಿಟ್ಟು ಇವಾಗ ನಾನು ನಿಮಗೆ ಒಂದು ಟೆನ್ hairfall Control ಮಾಡೋದಕ್ಕೆ ರೆಮಿಡೀಸ್ಗಳನ್ನ ಹೇಳ್ಕೊಡ್ತೀನಿ. ಸೊ ಯಾವ್ದ್ಯಾವ್ದು ಅಂತ ಅಂತ ಅಂತಂದರೆ, ಮೊದಲನೇದಾಗಿ ರೋಸ್ಮೆರಿ ಆಯಿಲ್ ಅಂತ ಸಿಗುತ್ತಲ್ವ, ಸೊ ಅದನ್ನು ಯೂಸ್ ಮಾಡೋದ್ರಿಂದ ಸ್ಕಾಲ್ಪ್ಗೆಲ್ಲ ನೀಟಾಗಿ ಅದನ್ನು ಅಪ್ಲೈ ಮಾಡಿಕೊಂಡು ಸ್ವಲ್ಪ ಮಸಾಜ್ ಕೊಟ್ಟು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ನೆಕ್ಸ್ಟ್ ಹೇರ್ ವಾಶ್ ಮಾಡೋದ್ರಿಂದ ಸಹ hairfall Control ಆಗುತ್ತೆ. ಆ್ಯಂಡ್ ನೆಕ್ಸ್ಟು ಬಂದುಬಿಟ್ಟು ಇದು ತುಂಬ ಅಂದರೆ ತುಂಬ ಒಳ್ಳೆ ರೆಮಿಡಿ, I think ಯಾರಿಗೂ ಅಷ್ಟು ಗೊತ್ತಿರಲ್ಲ ಅನಿಸುತ್ತೆ. ಕೊಕೊನಟ್ ಮಿಲ್ಕ್ ಇದೆಯಲ್ಲ, ಸೊ ಕೊಕೊನಟ್ ಮಿಲ್ಕ್ನ ನಾವು ದಿನನಿತ್ಯದ ಅಟ್ಟೆಯಲ್ಲಿ ಬಳಸ್ತಾನೆ ಇರ್ತೀವಿ. ಸೊ ಕೊಕೊನಟ್ ಮಿಲ್ಕ್ನ ಮಿಕ್ಸಿಗೆ ಹಾಕಿ ಕೊಕೊನಟ್ ಆಯಿಲ್ನ ಗ್ರೈಂಡ್ ಮಾಡಿಕೊಂಡು ಅದನ್ನು ನೀವು ಕಾಟನ್ ಪ್ಯಾಡಿಂದ ನಿಮ್ಮ ಸ್ಕಾಲ್ಪ್ಗೆ ನೀಟಾಗಿ ಅಪ್ಲೈ ಮಾಡ್ಕೊಳ್ತಾ ಬರಬೇಕು. ಅಪ್ಲೈ ಮಾಡ್ಕೊಂಡ ನಂತರ ಟ್ವೆಂಟಿ ಮಿನಿಟ್ಸ್ ಬಿಟ್ಟುಬಿಟ್ಟು ನೀವು ಹೇರ್ ವಾಶ್ ಮಾಡೋದ್ರಿಂದ ಕ್ವಿಕ್ಕಾಗಿ ಮೀನ್ಸ್ ಫಾಸ್ಟಾಗಿ ನಿಮ್ಮ hairfall Control ಆಗುತ್ತೆ. ಆ್ಯಂಡ್ ನೆಕ್ಸ್ಟ್ ಬಂದುಬಿಟ್ಟು ಆಲೋವೆರಾ ಗೊತ್ತಲ್ವ, ಎಲ್ಲರ ಮನೇಲೂ ಸಹ ಹಾಕ್ಕೊಂಡಿರ್ತಾರೆ. ಆಲೋವೆರಾನ ಡೈರೆಕ್ಟ್ ನ್ಯಾಚುರಲಾಗಿ ಸಿಗುವಂಥದ್ದನ್ನು ಎಕ್ಸ್ಟ್ರಾಕ್ಟ್ ಮಾಡ್ಕೊಂಡ್ಬಿಟ್ಟು ನೀಟಾಗಿ ನೀವು ನಿಮ್ಮ ಹೇರ್ ಸ್ಕಾಲ್ಪ್ಗೆಲ್ಲ ಹಚ್ಕೊಂಡು ಆ್ಯಂಡ್ ಫುಲ್ ಹೇರ್ಗೆಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಒಂದು twenty to thirty minutes minimum ಬಿಡಬೇಕು. ಸೊ ನೆಕ್ಸ್ಟು ನೀವು ಹೇರ್ ವಾಶ್ ಮಾಡ್ಕೊಂಡ್ರಿಂದನೂ ಸಹ hairfall Control ಆಗುತ್ತೆ.
ನೆಕ್ಸ್ಟ್ ಬಂದುಬಿಟ್ಟು ಆನಿಯನ್ ಜ್ಯೂಸ್ ಮಾಸ್ಕ್ ಹಾಕೊಳ್ಳೋದ್ರಿಂದ, ಮೀನ್ಸ್ ಆನಿಯನ್ ಇರುತ್ತಲ್ಲ, ಈರುಳ್ಳಿ ನಾವು ಬಳಸ್ತೀವಿ, ನಮ್ಮ ಕಿಚನಲ್ಲಿ ನ್ಯಾಚುರಲ್ ಆಗಿ ಸಿಗುತ್ತೆ. ಸೊ ಡೈಲಿ ಯೂಸಲ್ಲಿ ನಾವು ಬಳಸ್ತೀವಲ್ವ. ಸೊ ಆನಿಯನ್ನ ತೊಗೊಂಡ್ಬಿಟ್ಟು ನೀವು ಸ್ವಲ್ಪ ಗ್ರೈಂಡ್ ಮಾಡಿಕೊಂಡು ಅದನ್ನು ಜ್ಯೂಸನ್ನ ಎಕ್ಸ್ಟೆಂಡ್ ಮಾಡಿಕೊಂಡು ನೀವು ಸ್ಕಾಲ್ಪ್ಗೆ ಎಲ್ಲ ನೀಟಾಗಿ ಅಪ್ಲೈ ಮಾಡಿಕೊಂಡು ಮಸಾಜ್ ಕೊಟ್ಕೊಳ್ಳೋದ್ರಿಂದ sulphur, vitamin C, vitamin E ಎಲ್ಲ ಅಂಶ ಇರುತ್ತೆ. ಸೊ ಅದು ನಿಮ್ಮ ಹೇರ್ ಲಾಸ್ ಆಗ್ತಿರುತ್ತೆ, hairfall ಆಗ್ತಿರೋದನ್ನ ಕಂಟ್ರೋಲ್ ಮಾಡೋಕ್ಕೆ ಹೆಲ್ಪ್ ಮಾಡುತ್ತೆ. ನೆಕ್ಸ್ಟು ಫೆನೋಗ್ರಿಕ್ ಹೇರ್ ಮಾಸ್ಕ್ನ, ಮೀನ್ಸ್ ಗೊತ್ತಲ್ವಾ, ಮೆಂತ್ಯ ಕಾಳನ್ನು ನಾವು ಡೈಲಿ ರುಟೀನಲ್ಲಿ ನಮ್ಮ ಕಿಚನಲ್ಲಿ ಇದ್ದೇ ಇರುತ್ತೆ, ನಾವು ಬಳಸ್ತಾನೆ ಇರ್ತೀವಿ. ಸೊ ಏರ್ ಮೆಂತ್ಯ ಕಾಳನ್ನು ನೈಟ್ ಒಂದು ನೈಟ್ ಫುಲ್ ಓವರ್ ನೈಟ್ ನೆನೆಸಿಟ್ಬಿಟ್ಟು, ಸೊ ನೆಕ್ಸ್ಟು ಮಾರ್ನಿಂಗ್ ಡೇ ನೀವು ಅದನ್ನು ನೀಟಾಗಿ ಗ್ರೈಂಡ್ ಮಾಡಿಕೊಂಡು ಅದ್ರ ಪೇಸ್ಟ್ನ ನಿಮ್ಮ ಸ್ಕಾಲ್ಪ್ಗೆ ಫುಲ್ ಹೇರ್ಗೆಲ್ಲನೂ ಅಪ್ಲೈ ಮಾಡಿಕೊಂಡು ನಂತರ ನೀವು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ಹೇರ್ ವಾಶ್ ಮಾಡೋದ್ರಿಂದನೂ ಸಹ ಕಂಟ್ರೋಲ್ ಮಾಡ್ಬೋದು ಹೇರ್ ಫಾಲ್ನ. ನೆಕ್ಸ್ಟ್ ಅವಕಾಡೋ ಗೊತ್ತಲ್ವಾ, ಬಟರ್ ಫ್ರೂಟ್ ಅಂತ ಏನು ಕರಿತೀವಿ, ಆ ಆ ಫ್ರೂಟಲ್ಲಿ ತುಂಬ ಅಂದರೆ ತುಂಬ ಬೆನಿಫಿಟ್ಸ್ ಇದೆ ನಮ್ಮ ಹೆಲ್ತ್ಗೂ ಸಹ ಆ್ಯಂಡ್ ನಮ್ಮ ಹೇರ್ ಗ್ರೋತ್ಗೂ ಸಹ. ಸೊ ಅದನ್ನು ನೀಟಾಗಿ ನೀವು ಸ್ವಲ್ಪ ಹಣ್ಣನ್ನು ಫ್ರೂಟ್ನ ತೊಗೊಂಡ್ಬಿಟ್ಟು ಅದನ್ನು ನೀಟಾಗಿ ಸ್ಮ್ಯಾಶ್ ಮಾಡಿಕೊಂಡು ಅದಕ್ಕೆ ಅದಕ್ಕೆ ಸ್ವಲ್ಪ ಒಂದು ಟೇಬಲ್ ಸ್ಪೂನಷ್ಟು ಆಲಿವ್ ಆಯಿಲ್ ಮತ್ತು ಒಂದು ಟೂ ಟು ತ್ರೀ ಡ್ರಾಪ್ಸಷ್ಟು ಲೆಮನ್ ಜ್ಯೂಸನ್ನ ಆ್ಯಡ್ ಮಾಡಿಕೊಂಡು ನೀಟಾಗಿ ಮಿಕ್ಸ್ ಮಾಡಿಕೊಂಡು ಆ ಒಂದು ಮಾಸ್ಕ್ನ ನೀವು ನಿಮ್ಮ ಸ್ಕಾಲ್ಪ್ಗೆಲ್ಲ ನೀಟಾಗಿ ಮಸಾಜ್ ಮಾಡಿಕೊಂಡು ಆ್ಯಂಡ್ ಹೇರ್ಗೆಲ್ಲ ಅಪ್ಲೈ ಮಾಡಿಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಬಿಟ್ಟು ನೀವು ನಂತರ ಹೇರ್ ವಾಶ್ ಮಾಡೋದ್ರಿಂದ ತುಂಬ ಅಂದರೆ ತುಂಬ ಬೆನಿಫಿಟ್ ಇದೆ. ಸೊ ಅವಕಾಡೋ ಫ್ರೂಟ್ ನಮ್ಮ ಆರೋಗ್ಯಕ್ಕೂ ಸಹ ಒಳ್ಳೆಯದು ಆ್ಯಂಡ್ ನಮ್ಮ ಹೇರ್ ಗ್ರೋತ್ಗೂ ಸಹ ತುಂಬ ಒಳ್ಳೆಯದು. ಅವಕಾಡೋದಲ್ಲಿ ಬಯೋಟಿನ್ ವಿಟಮಿನ್ ತುಂಬ ರಿಚ್ ಇರುತ್ತೆ. ಸೊ ಹಾಗಾಗಿ ಅದು ನಮ್ಮ ಹೇರ್ ಗ್ರೋತ್ ಆಗೋಕ್ಕೆ ಆ್ಯಂಡ್ ನೈಲ್ಸ್ ಎಲ್ಲ ಗ್ರೋತ್ ಆಗೋದಕ್ಕೆ ತುಂಬ ಅಂದರೆ ತುಂಬ ಸಹಾಯ ಮಾಡುತ್ತೆ. ನೆಕ್ಸ್ಟ್ ಬಂದುಬಿಟ್ಟು ಆಮ್ಲ ಪೌಡರ್, ನಲ್ಲಿಕಾಯಿ ಗೊತ್ತಲ್ವಾ ನಿಮಗೆ. ನಾವಂತೂ ಚಿಕ್ಕ ಮಕ್ಕಳಲ್ಲೆಲ್ಲನೂ ಸಹ ನಾವು ಸ್ಕೂಲ್ಗೆ ಹೋಗುವಾಗ ನಮ್ಮೂರು ಸ್ಕೂಲ್ ಹತ್ರ ಎಲ್ಲ ತುಂಬ ಮರಗಳು ಹಾಕಿದ್ರು ಅವಾಗೆಲ್ಲ. ಇವಾಗ ಸ್ವಲ್ಪ ಕಮ್ಮಿ ಎಲ್ಲ ಕಡೆ ನೋಡೋದು. ಸೊ ಮರಗಳು ಇನ್ನೂ ತುಂಬ ಚೆನ್ನಾಗಿದೆ. ನಾನು ಇವಾಗ್ಲೂ ಸ್ಕೂಲ್ಗೆ ಹೋಗ್ತಾರಲ್ಲ ಮಕ್ಳ ಹತ್ರ ಆ ಸೀಸನಲ್ಲಿ ತರಿಸ್ಕೊಂಡು ತಿಂತಾ ಇರ್ತೀನಿ, ತುಂಬಾ ತುಂಬ ಒಳ್ಳೆಯದು. ಸೊ ಆ ಸೀಸನಲ್ಲಿ ನೀವು ಡೈರೆಕ್ಟಾಗಿ ನ್ಯಾಚುರಲಾಗಿ ಸಿಗುವಂತಹ ನಲ್ಲಿಕಾಯಿನೇ ತೊಗೊಂಬಂದು ಬಳಸ್ಬೋದು ಈ ಮಾಸ್ಕ್ ಮಾಡ್ಕೊಳ್ಳೋದಕ್ಕೆ. ಅಥವಾ ಆಮ್ಲ ಪೌಡರ್ ನಮಗೆ ಹೊರಗಡೆ ಮಾರ್ಕೆಟಲ್ಲಿ ಸಿಗುತ್ತೆ, ಅದನ್ನು ಬೈ ಮಾಡಿಬಿಟ್ಟು ಅದಕ್ಕೆ ಸ್ವಲ್ಪ ಲೈಮ್ ಜ್ಯೂಸನ್ನ ಸ್ಕ್ವೀಸ್ ಮಾಡ್ಕೊಂಡು ಹಾಕ್ಕೊಂಡು ಅದನ್ನು ಚೆನ್ನಾಗಿ ನೀವು ಮಿಕ್ಸ್ ಮಾಡಿಕೊಂಡು ನೀಟಾಗಿ ನಿಮ್ಮ ಸ್ಕಾಲ್ಪ್ಗೆ ಆ್ಯಂಡ್ ಹೇರ್ಗೆಲ್ಲನೂ ಅಪ್ಲೈ ಮಾಡಿಕೊಂಡು ಒಂದು ಟ್ವೆಂಟಿ ಮಿನಿಟ್ಸ್ ಬಿಟ್ಟು ಹೇರ್ ವಾಶ್ ಮಾಡೋದ್ರಿಂದನೂ ಸಹ hairfall ಸಮಸ್ಯೆ ನಿಮಗೆ ಕಂಟ್ರೋಲಿಗೆ ಬರುತ್ತೆ. ಇದು ಒಂದು ನ್ಯಾಚುರಲ್ ಟ್ರೀಟ್ಮೆಂಟ್ ಅಂತಲೇ ಹೇಳ್ಬೋದು. ಹೇರ್ ಫಾಲ್ಗೆ ತುಂಬ ಒಳ್ಳೆಯದು. ತುಂಬ ಜನ ಡಿಟಾಕ್ಸ್ ಡ್ರಿಂಕ್ಗಳನ್ನೆಲ್ಲ ನಲ್ಲಿಕಾಯಿನೆಲ್ಲ ಬಳಸಿ ಸಹ ಮಾಡ್ಕೊಳ್ತಾರೆ. ಸೊ ಹಂಗಾಗಿ ಈ ರೀತಿಯೂ ಸಹ ನಾವು ಹೇರ್ ಫಾಲ್ನ ಕಂಟ್ರೋಲ್ ಮಾಡ್ಕೊಳ್ಬೋದು. ಆ್ಯಂಡ್ ಗ್ರೀನ್ ಟೀನ ತುಂಬ ಜನ ಬಳಸ್ತಾರಲ್ವ, ಸೊ ಗ್ರೀನ್ ಟೀ ಬ್ಯಾಗ್ಸ್ಗಳನ್ನ ನೀವು ಒಂದು two to three green tea ಬ್ಯಾಗ್ಸ್ಗಳನ್ನ hot ವಾಟರಲ್ಲಿ ಒಂದು ಫೋರ್ ಕಪ್ ಆಫ್ ಹಾಟ್ ವಾಟರಲ್ಲಿ ನೀವು ಅದನ್ನು ಸ್ಟೀಪ್ ಮಾಡಿಬಿಟ್ಟು ನಂತರ ಅದು ಸ್ವಲ್ಪ ಕೂಲ್ ಆದಮೇಲೆ ಅದನ್ನು ನೀಟಾಗಿ ಅದನ್ನು ಫಿಲ್ಟರ್ ಮಾಡಿಕೊಂಡು ಅದನ್ನು ನಿಮ್ಮ ಸ್ಕಾಲ್ಪ್ಗೆ ನೀಟಾಗಿ ಹಚ್ಕೊಂಡು ಮಸಾಜ್ ಮಾಡಿಕೊಂಡು ಒಂದು twenty minutes before hair wash ಮಾಡ್ಕೊಂಡು ಮುಂಚೆ ಅಪ್ಲೈ ಮಾಡ್ಕೊಂಡು ನಂತರ ನೀವು ಹೇರ್ ವಾಶ್ ಮಾಡೋದ್ರಿಂದಲೂ ಸಹ ತುಂಬ ಬೇಗ hairfall ಕಂಟ್ರೋಲ್ ಆಗುತ್ತೆ. ಇದು ಒಂಥರ ತುಂಬ ಜನ ಗ್ರೀನ್ ಟೀ ಬಳಸ್ತಾರಲ್ವ, ಅವ್ರಿಗೆಲ್ಲನೂ ಸಹ ಆಲ್ಮೋಸ್ಟ್ ಯೂಸ್ ಮಾಡಿದ್ರೆ hairfall ಎಲ್ಲ ಕಂಟ್ರೋಲ್ ಆಗುತ್ತೆ. ಆ್ಯಂಡ್ ಇಂಟೇಕ್ ಕೂಡ ಮಾಡಿದ್ರೂ ಸ್ವಲ್ಪ ಹೆಲ್ಪ್ ಆಗುತ್ತೆ. ಸೊ ಎಗ್ ಎಗ್ನೆಲ್ಲ ನಾವು ಡೈಲಿ ರುಟೀನಲ್ಲಿ ಕೆಲವೊಬ್ಬರೆಲ್ಲ ಬಳಸ್ತಾರೆ, ಅದು ನಮಗೆ ಗೊತ್ತು. ಸೊ ಅದನ್ನು ಎಗ್ ಮಾಸ್ಕ್ನ ಮಾಡಿಕೊಂಡು ನಾವು ಹೇರ್ ಫಾಲ್ನ ಸಹ ಕಂಟ್ರೋಲ್ ಮಾಡ್ಕೊಬೋದು. ಯಾವ ರೀತಿ ಅಂತಂದರೆ ಎಗ್ಗಿಂದ್ರಲ್ಲಿ ಫುಲ್ ಪ್ರೋಟೀನ್ಸ್ ಎಲ್ಲ ರಿಚ್ ಇರುತ್ತೆ. ಸೊ ಅದು ನಮಗೆ ತುಂಬ ಆರೋಗ್ಯಕ್ಕೂ ಸಹ ಒಳ್ಳೆಯದು ಆ್ಯಂಡ್ ನಮ್ಮ ಹೇರ್ಗೂ ಸಹ ಹೆಲ್ಪ್ ಮಾಡುತ್ತೆ ಹೇರ್ ಲಾಸ್ ಆಗೋದಕ್ಕೆ.
ನೀವು ಎಗ್ ವೈಟ್ನ ತೊಗೊಂಡ್ಬಿಟ್ಟು ಅದಕ್ಕೆ ಒಂದು ಟೇಬಲ್ ಸ್ಪೂನಷ್ಟು ಆಲಿವ್ ಆಯಿಲ್ನ ಹಾಕ್ಕೊಂಡು, ಪ್ಲಸ್ ಸ್ವಲ್ಪ ಹನಿ ಜೇನುತುಪ್ಪನ ಮಿಕ್ಸ್ ಮಾಡಿಕೊಂಡು, ನೆಕ್ಸ್ಟ್ ಆ ಮಿಕ್ಸ್ಚರ್ನ ಮಿಕ್ಸ್ ಮಾಡಿಕೊಂಡು ನಿಮ್ಮ ಸ್ಕಾಲ್ಪ್ಗೆಲ್ಲನೂ ಸಹ ನೀಟಾಗಿ ಅಪ್ಲೈ ಮಾಡ್ಕೊಳ್ಳಿ. ಆ್ಯಂಡ್ ಫುಲ್ ನಿಮ್ಮ ಹೇರ್ ರೂಟ್ಸ್ಗಳು ಸಹ, ನಿಮ್ಮ ಲೆಂತಿ ಹೇರ್ಗೂ ಸಹ ಫುಲ್ ಅಪ್ಲೈ ಮಾಡಿಕೊಂಡು ನೆಕ್ಸ್ಟು ನೀವು ಆ ಮಾಸ್ಕ್ನ ಒಂದು ಟ್ವೆಂಟಿ ಮಿನಿಟ್ಸ್ ಆದ ನಂತರ ಬಿಟ್ಕೊಂಡು ನೆಕ್ಸ್ಟು ನೀವು ಹೇರ್ ವಾಶ್ ಮಾಡೋದ್ರಿಂದನೂ ಸಹ ಹೇರ್ ಲಾಸ್ ಆಗೋದನ್ನು, hairfall ಆಗೋದನ್ನು ನ್ಯಾಚುರಲಾಗಿ ಕಂಟ್ರೋಲ್ ಮಾಡ್ಕೊಳ್ಬೋದು. ಹೋಪ್ ಎಲ್ರಿಗೂ ಈ ರೆಮಿಡೀಸ್ ಇಷ್ಟ ಆಯಿತು ಅಂದ್ಕೊಳ್ತೀನಿ. ಇದ್ರ ಜೊತೆಗೆ ನಾವು ಸ್ವಲ್ಪ ಸ್ಟ್ರೆಸ್ ಎಲ್ಲನೂ ಕಮ್ಮಿ ಮಾಡ್ಕೊಳ್ಬೇಕು. ಆದಷ್ಟು ನಾವು ಸ್ಟ್ರೆಸ್ ಮಾಡ್ಕೊಳ್ಳೋದು ಆ ಥರದ್ದೆಲ್ಲ ಮಾಡಿದ್ರೆ ನಮ್ಮ ಹೆಡ್ಗೆ ತುಂಬ ಪ್ರಾಬ್ಲಮ್ ಆಗುತ್ತೆ. ಸೊ ಅದರಿಂದನೂ ಸಹ ನಮಗೆ hairfall ಆಗೋದು ಚಾನ್ಸಸ್ ತುಂಬ ಇರುತ್ತೆ. ಆದಷ್ಟು ಕಾಮಾಗಿರೋಕ್ಕೆ ಟ್ರೈ ಮಾಡಿ. ನಾವೆಷ್ಟು ತಾಳ್ಮೆಯಿಂದ ಇರ್ತೀವಿ, ಸಮಾಧಾನವಾಗಿರ್ತೀವಿ, ನಮ್ಮ ತಲೆಗೆ ಜಾಸ್ತಿ ಟೆನ್ಷನ್ ಕೊಡ್ದಂಗೆ. ಸೊ ಆವಾಗ ನಮಗೆ hairfall ಎಲ್ಲ ಕಂಟ್ರೋಲ್ಗೆ ಬರುತ್ತೆ. ಸೊ ಜಾಸ್ತಿ hairfall ಎಲ್ಲ ಆಗ್ತಾಯಿದೆ ಅಂತ ಎಲ್ಲ ಗೊತ್ತಾಗಿರುತ್ತಲ್ವ ಸ್ಟ್ರೆಸ್ ಮಾಡ್ಕೊಳ್ಳೋದು. ಸೊ ಅವಾಗ ನೀವು ಸ್ವಲ್ಪ ಸ್ಟ್ರೆಸ್ ಮಾಡ್ಕೊಳ್ಳೋದನ್ನೆಲ್ಲ ಕಮ್ಮಿ ಮಾಡಬೇಕು ಆದಷ್ಟು. ಆ್ಯಂಡ್ ನ್ಯಾಚುರಲ್ ಆಗಿ ಬಿಸಿಲಲ್ಲೇ ನೀವು ಹೇರ್ ಡ್ರೈ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡಿ. ಹೇರ್ ಡ್ರೈ ಎಲೆಕ್ಟ್ರಾನಿಕ್ ಮಿಷನ್ಸ್ಗಳನ್ನೆಲ್ಲ ಸ್ವಲ್ಪ ಅವಾಯ್ಡ್ ಮಾಡಿ ಅಂತ ಹೇಳ್ತೀನಿ. ಆ್ಯಂಡ್ ಮೆಡಿಟೇಷನ್ ಮಾಡಿ. ನಾನು ಮಾಡಲ್ಲ, ಸೊ ನೀವಾದರೂ ಮಾಡಿ. ಕೆಲವೊಬ್ಬರು ಯೋಗ ಆ ಥರದ್ದೆಲ್ಲ ಮಾಡ್ತಾರಲ್ವ, ಸ್ವಲ್ಪ ಆ ಥರದ್ದೆಲ್ಲ ಮಾಡೋದ್ರಿಂದನೂ ಸಹ ಸ್ವಲ್ಪ ಕಾಮಾಗಿದ್ದರೆ ನಮ್ಮ ಹೆಲ್ತ್ ಎಲ್ಲ ಚೆನ್ನಾಗಿರುತ್ತೆ. ಆ್ಯಂಡ್ ನಮ್ಮ ಮೈಂಡ್ಗೆ ನಾವು ಸ್ವಲ್ಪ ರಿಲ್ಯಾಕ್ಸ್ ಕೊಟ್ಟಾಗ ಸಹ ನಮ್ಮ ಹೇರ್ ಲಾಸ್ ಆಗೋದು, hairfall ಆಗೋದೆಲ್ಲ ಕಂಟ್ರೋಲಿಗೆ ಬರುತ್ತೆ. ಆ್ಯಂಡ್ ತುಂಬ ಜನ ಕೊಲೆಸ್ಟ್ರಾಲ್ ಕಮ್ಮಿ ಮಾಡ್ಕೊಳ್ಳೋದಕ್ಕೆ ಆ ಥರದ್ದು, ಆ್ಯಂಡ್ ತುಂಬ ಹೈ ಫ್ಲೂ ಇದ್ದಾಗ ಎಲ್ಲನೂ ಸಹ ಜಾಸ್ತಿ ಮೆಡಿಕೇಷನ್ಸ್ ಕಡೆ ಹೋಗ್ತಾರೆ. ಸೊ ಆ ಥರ ಎಲ್ಲ ರಿ ತುಂಬ ಪ್ಯಾರಬೆನ್ಸ್ ಇರೋ ಥರದ ಪ್ರಾಡಕ್ಟ್ಸ್ಗಳನ್ನ ಯೂಸ್ ಮಾಡಿದಾಗ ಸಹ hairfall ಆಗೋದಕ್ಕೆ ಕಾರಣ ಆಗಿಬಿಡುತ್ತೆ. ಆ್ಯಂಡ್ ಪ್ರೋಟೀನ್ ರಿಚ್ ಇರೋಂತಹ, ಬಯೋಟಿನ್ ಎಲ್ಲ ರಿಚ್ ಇರುವಂತಹ, ವಿಟಮಿನ್ಸ್ಗಳು ರಿಚ್ ಇರುವಂತಹ ಪ್ರಾಡಕ್ಟ್ಸ್ಗಳನ್ನ ಆ್ಯಂಡ್ ಮೀನ್ಸ್ ಹಸಿ ತರಕಾರಿಗಳು ಆ್ಯಂಡ್ ಫ್ರೂಟ್ಸ್ಗಳೆಲ್ಲ ಇರುತ್ತಲ್ವ, ಸೊ ಆ ಥರದ್ದೆಲ್ಲ ಸೇವನೆ ಮಾಡ್ಕೊಂಡು ಬರೋದ್ರಿಂದ ಸಹ ನಾವು ನಮ್ಮ hairfall ಸಮಸ್ಯೆನ ಕಂಟ್ರೋಲ್ ಮಾಡ್ಕೊಳ್ಬೋದು. ಹೋಪ್ ಎಲ್ರಿಗೂ ಈ ವಿಡಿಯೋ ಇಷ್ಟ ಆಯಿತು ಅಂತ ಅಂದ್ಕೊಳ್ತೀನಿ. ನಾ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡೋದನ್ನು ಮರಿಬೇಡಿ. ಆ್ಯಂಡ್ ನೆಕ್ಸ್ಟ್ ವ್ಲಾಗ್ಗಳಲ್ಲಿ ಸಿಗ್ತಾ ಇರ್ತೀನಿ. Thank you for your support. ತುಂಬ ಖುಷಿ ಆಗ್ತದೆ. ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ.
ಇವತ್ತಿನ ವ್ಲಾಗ್ ಇದಾಗಿತ್ತು ನೋಡಿ. ನಾನು ಸಹ ನ್ಯಾಚುರಲ್ ಆಗಿ ಸಿಗುವಂತಹ ಬಿಸಿಲಲ್ಲೇ ಸಹ ಹೇರ್ ಡ್ರೈ ಮಾಡ್ಕೊಳ್ಳೋದು ಯಾವಾಗ್ಲೂ. ಸೊ ಇವಾಗ ತುಂಬ ಬಿಸಿಲಿರುತ್ತಲ್ವ, ಚೆನ್ನಾಗಿ ನಿಮ್ಮ ಹೇರ್ ಡ್ರೈ ಆಗುತ್ತೆ ಕೂದಲು. ಸೊ ಹಂಗಾಗಿ ನೀವು ಈ ನನ್ನ ಟಿಪ್ಸ್ನ ಫಾಲೋ ಮಾಡಿ ನಿಮ್ಮ ಹೇರ್ ಹೆಲ್ತ್ನ ಚೆನ್ನಾಗಿ ಕಾಪಾಡ್ಕೊಳ್ಳಿ ಅಂತ ನಾನು ಹೇಳ್ತೀನಿ. ನಾನು ಕೊಟ್ಟಿರುವಂತಹ hairfall ಸಜೆಷನ್ಸ್ಗಳು ಕಂಟ್ರೋಲ್ ಮಾಡೋದು ಇಷ್ಟ ಆಯಿತು ಅಂತ ಭಾವಿಸ್ತಾ ಇದ್ದೀನಿ. ಟೇಕ್ ಕೇರ್, ಬಾಯ್ ಎಲ್ರಿಗೂ. ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತಾ ಇರೋಣ. ಹೇಳೋದು ಮರ್ತಿದ್ದೆ, ಜಾಸ್ತಿ ಹಾಟ್ ವಾಟರಲ್ಲಿ ನಿಮ್ಮ ಹೇರ್ನ ವಾಶ್ ಮಾಡಬೇಡಿ, ಅದರಿಂದನೂ ಸಹ ನಿಮ್ಮ hairfall ತುಂಬ ಜಾಸ್ತಿ ಆಗುತ್ತೆ.